ನನಗೆ dhanveer ನೋಡ್ತಿದ್ದಂಗೆ ಈ ಹುಡುಗ ಆಗ್ತಾನಲ್ವಾ ಅಂತ ಅನಿಸಿ ನಾನು ಬಾಪ ಒಂದು ಐಡಿಯಾ ಇದೆ ಬಾ ಇಲ್ಲಿ ಅಂತ ಕೂತ್ಕೊಂಡು ಹಿಂಗೆ ಮಾತಾಡ್ತಿದ್ದಂಗೆ, ಸರ್ ನಾನು ತಿಗಳರಪೇಟೆ ಹುಡುಗನೇ ಸರ್ ಅಂತ ಅಲ್ಲಿ ಕನೆಕ್ಟ್ ಆಗೋಯ್ತು.
ಓಕೆ ಓಕೆ
ದರ್ಶನ್ ಸರ್ ಹೆಮ್ಮರ ಬಿಡಿ ಅವರು, ಹೆಮ್ಮರ. ನನ್ನ ಎಲ್ಲ ಸಿನಿಮಾಗಳಿಗೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ ಸರ್. ಗೆದ್ದಿರೋ ಸಿನಿಮಾಗಳೆಲ್ಲ ಒಳ್ಳೇದೇ ಅಂತ ಹೇಳೋಕ್ಕಾಗಲ್ಲ, ಸೋತಿರೋ ಸಿನಿಮಾದೆಲ್ಲವೂ ಕೆಟ್ಟದ್ದು ಅಂತಲೂ ಹೇಳೋಕ್ಕಾಗಲ್ಲ ಸರ್. ನಾವು ಈ ಸಿನಿಮಾಗೆ ಯಾವುದಮ್ಮ L F L F camera use ಮಾಡಿದ್ದೀವಿ. ಇಷ್ಟೊಂದು ಯಾಕೆ ಮಾಡ್ತೀವಿ ಅಂತಂದರೆ ಆ ಥಿಯೇಟ್ರಲ್ಲಿರೋ ಅನುಭವ ಬರಲಿ ಅಂತ, ಓ ಟಿ ಟಿಗಲ್ಲ. ಎಂಟೆಲೆ ಮಾವಿನ ದಂಟಲ್ಲಿ ಇರುವೋಳೆ, ಗಂಟೆಯ ಗತಿಗೆ ನಲಿಯೋಳೆ, ಗಂಟೆಯ ಗತಿಗೆ ನಲಿಯೋಳೆ ಸರಸ್ವತಿ ಗಂಟಾಲ ತೊಡರ ಬಿಡಿಸವ್ವ. ಸಾವಿರಾರು ಕೋಟಿ ಸಿನಿಮಾಗಳನ್ನ ನೋಡ್ತಾರೆ ಸರ್. ಇದು ಒಂದು ಆರೇ ಒಂದು ಎಂಟು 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 ಕೋಟಿ ಸಿನಿಮಾ ಇದೆ ಅಷ್ಟೇ, ಒಂದು ಏಳು ಎಂಟು ಕೋಟಿ ಸಿನಿಮಾ ಇದು. ಅಂಥ ಸಾವಿರಾರು ಕೋಟಿ ಸಿನಿಮಾಗೆ ಈ ಸಿನಿಮಾಗಳು ನಾವು ಚಾಲೆಂಜ್ ಕೊಡಬೇಕು. ಎಲ್ಲದಕ್ಕೂ ಕೋಟಿನ ಬಿಟ್ಟು ನೋಡಿದ್ರೂ ಕೂಡ ಅದು ನಮ್ಮದು ಹಿಡಿತಾ, ನೋಡ್ತಿದ್ದವನ್ನ ಮಂತ್ರಮುಗ್ಧನನ್ನಾಗಿ ಮಾಡ್ತಾ, ಇಷ್ಟೇ ಸರ್ ಮ್ಯಾಟ್ರ್ ಆಗೋದು.
ಮಾಡ್ತಾ ಅನ್ನೋದು.
ಒಂದು ಸರ್ ನೀವು ಹೇಳಿದ್ರಿ ಕೆಲವು ಗೆದ್ದಿದ್ದಾವೆ, ಕೆಲವು ಸೋತಿದ್ದಾವೆ, ಕನ್ನಡದಲ್ಲೂ ಸೋತಿದ್ದಾವೆ, ಅಲ್ಲೂ ಇದೆ.
ಹೌದು, ಅಲ್ಲಿ ಎಲ್ಲ ಕಡೆ.
ಯಾವುದೋ ಒಂದು ಬಾಲಿವುಡ್ ಮೂವಿ ಪಾಪ ಒಂದು ದಿನಕ್ಕೆ ಬರೀ ಮೂವತ್ತೇಳು ಸಾವಿರ ಕಲೆಕ್ಷನ್ ಆಗಿತ್ತಂತೆ ಇಡೀ ಇಂಡಿಯಾದಲ್ಲಿ. ಅವರು ಪಾಪ ತುಂಬ ಡಿಪ್ರೆಷನ್ಗೆ ಹೋಗಿದ್ರಂತೆ. ಅಂದರೆ ಆ ಥರದ್ದಾಗ್ತವೆ, ಏನು ಮಾಡೋದು? ಎಷ್ಟು ನೋಡಿ, ಗೆದ್ದಿರೋ ಸಿನಿಮಾಗಳೆಲ್ಲ ಒಳ್ಳೇದೇ ಅಂತ ಹೇಳೋಕ್ಕಾಗಲ್ಲ, ಸೋತಿರೋ ಸಿನಿಮಾದೆಲ್ಲವೂ ಕೆಟ್ಟದ್ದು ಅಂತಲೂ ಹೇಳೋಕ್ಕಾಗಲ್ಲ ಸರ್. ಪಾಪ ಏನೋ ಒಂದು ಸಂವೇದನೆಯಲ್ಲಿ ಮಾಡಿರ್ತಾರೆ, ಅದು ತಲುಪಿರಲ್ಲ ಜನಗಳಿಗೆ, ಅದು ಸಿಕ್ಕಿರಲ್ಲ ಜನಗಳಿಗೆ, ಯಾರೋ
ಬಟ್ ಇವ ಇವತ್ತೊಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಏನಂತಂದರೆ, ಅಲ್ಲಿ ಸೋತ್ರು ಕೂಡ, ಅಂದರೆ ಅಲ್ಲಿ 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 ಜನರ ಗಮನ ಸೆಳೆದಿದ್ರು ಕೂಡ ಓ ಟಿ ಟಿ ಬಂದಮೇಲೆ ಜನ ಓ ಎಷ್ಟು ಜನ ಒಳ್ಳೆ ಸಿನಿಮಾ ಇದೆಲ್ಲ ಅಂತ ಅಪ್ರಿಷಿಯೇಟ್ ಮಾಡುವಂಥದ್ದು.
ಅದೇ ಅದು ಕಾಣಲ್ಲ, ಅದು ಮೇಕರ್ಗೆ ತಲುಪಲ್ಲ.
ಹಾಂ,
ಈಗ ಎಷ್ಟೋ ಜನಕ್ಕೆ ಇದು ನಾನೇ ಮಾಡಿದ್ದು ಅನ್ನೋದು ಗೊತ್ತಿಲ್ಲ. ಈಗ ಯಾರೋ ಒಬ್ಬರು ತುಂಬ ನನ್ನ ಜೊತೆ ಒಂದು ಸಣ್ಣ ಘರ್ಷಣೆ ಆಯಿತು. ಘರ್ಷಣೆ ಅಂತಂದರೆ ಯಾವುದೋ ಒಂದು ಡಿ ಎಲ್ ಮಾಡಿಸೋದು ಅಥವಾ ಮತ್ತೊಂದು ಲೋನು, ಇ ಎಮ್ I ಇದು ಯಾರು ಇಷ್ಟು ಹಿಂಸೆ ಕೊಡ್ತಾವ್ರಲ್ಲ ಅಂತ ಫೋನ್ ಮಾಡಿದ್ರೆ ಆತ ನನ್ನ ಅಭಿಮಾನಿ.
ಓಕೆ
ಹೆಂಗೆ ಅಂತ ಗೊತ್ತಾಯಿತು ಅಂದರೆ, ನಂದು ತುಂಬ ರೇರೆಸ್ಟಲ್ಲಿ ರೇರೆಸ್ಟ್ ಆಗಿರೋ ಹಾಡನ್ನ ಅವನು ರಿಂಗ್ ಟೋನ್ ಮಾಡ್ಕೊಂಡವನೆ.
ಓಕೆ ಓಕೆ
ಗೊತ್ತಾಗೋಯ್ತು, ಓ ನನಗೆ ಕೋಪ ಬಂದು ಅವನಿಗೆ ಭಯಣ ಅಂತ ಫೋನ್ ಮಾಡಿದಾಗ ಏ ಒಂದೇ ಕೇರಿ ಲುಟ್ ಬೆಳೆದವರು ಹಾಡಾಕೊಂಡಿದ್ದ. ಅದು ಒಲವೇ ಮಂದಾರದಲ್ಲಿ ಹೀರೋಗೂ ಇಲ್ಲದೆ ಇರೋ ಹಾಡೋದು, ಅದು ರತ್ನಾನಂಜಿ ಅನ್ನೋ ಒಂದು ಪಾತ್ರಕ್ಕೆ ನಾನು ಕೊಟ್ಟದಂಥ ಇದು. ಆ ರಿಂಗ್ ಟೋನ್ ಇವನ ಅಭಿರುಚಿ ಚೆನ್ನಾಗಿದೆಯಲ್ಲ, ಇಷ್ಟು ಕೋಪ ಪಡ್ಕೊಂಡು ಮಾತಾಡೋಕ್ಕಾಗಲ್ಲ ಅಂತ ನಾನೇ ಹೇಳೋದು. ಸೊ ನನಗೆ ತನಕ ತಲುಪಲ್ಲ ನಮ್ಮ ಅಭಿಮಾನಿಗಳು, ಅವ್ರ ಅವ್ರ ಶಬಾಸ್ಗಿರಿ ನಮ್ಮ ತನಕ ತಲುಪಲ್ಲ.
ಗೊತ್ತಾಯ್ತು.
ಸೊ ಅಷ್ಟರ ಮಟ್ಟಿಗೆ ಓ ಟಿ ಟಿ ಕಷ್ಟ. ಸಿನಿಮಾ ಆದರೆ ಕೇಳುತ್ತೆ ಸರ್, ಕೇಕೆ ಚಪ್ಪಾಳೆ ಕೇಳಿಸ್ಕೊಳ್ತೀವಿ, ನಾಟಕ ಆದರೆ ಅಲ್ಲೇ ವರ್ಡಿಕ್ಟು. ಇದು ಸಿನಿ ಓ ಟಿ ಟಿನಲ್ಲಿ ಸಿಕ್ಕಲ್ಲ ಸರ್, ನೇರವಾಗಿ ನಮಗೆ ಸಿಗಲ್ಲ ಅದು. ಆವಾಗ ಸ್ವಲ್ಪ ಗೊತ್ತಾಗಲ್ಲ ನಮಗೆ. ಆದರೆ ಇದು ಗೊತ್ತಾದರೆ ಸಿನಿಮಾ ಥಿಯೇಟ್ರೇ ಸರ್ ಯಾವಾಗಲೂ ಜೀವಂತ. ನೋಡಿ, ಸಿನಿಮಾ ಥಿಯೇಟ್ರಲ್ಲಿ ಒಂದು ಅನುಭವ ನೋಡಿ ಹೇಗಿರುತ್ತೆ ಅಂದರೆ, ಅಪ್ಪ ಅಮ್ಮ, ಟೀನೇಜಲ್ಲಿರೋ ಮಕ್ಕಳು, ಅವರ ತಾತ, ಇಷ್ಟು ಜನ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾರೆ ಸರ್. ಅವ್ರು ನೋಡ್ತಾರೆ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಬರಿತೀವಿ.
ಓ ಟಿ ಟಿ ಅನ್ನೋದು ಬಾತ್ರೂಮ್ನಲ್ಲಿ ಒಬ್ಬನೇ ಕೂತ್ಕೊಂಡು ನೋಡ್ಬೋದು, ಅವನಿಗೆ ನಾವು ಫೀಡ್ ಮಾಡ್ತೀವಿ. ಸೊ ನಾವೇನು ಬರಿತೀವಿ, ಇಲ್ಲೊಂದು ಬೇರೆ, ಇಲ್ಲಿ ಏನೋ ಬೇರೆ ಇರುತ್ತೆ ಸರ್. ಈ ಇಲ್ಲೊಂದು ಸಮುದಾಯಿಕವಾದ ಆಹ್ ಆವಾಹನೆ ಒಂದು ಸಿನಿಮಾ ಒಂದು. ಆಮೇಲೆ ಈ ಕುಟುಂಬ ಮಾತ್ರ ಕೂತಿರಲ್ಲ, ಯಾವ್ಯಾವುದೋ ವರ್ಗದ ಜನ ಕೂತಿರ್ತಾರೆ. ಅವನೆಲ್ಲ ಕತ್ಲಾದ ತಕ್ಷಣವೇ ಒಬ್ಬ ಒಂದು ಪ್ರೇಕ್ಷಕ ಅಷ್ಟೆ. ಅವನೊಬ್ಬ I A S officer ಆಗಿರ್ಬೋದು, ಒಬ್ಬ ಆಟೋ ಡ್ರೈವರ್ ಆಗಿರ್ಬೋದು, ಅವರೆಲ್ಲ ಪ್ರೇಕ್ಷಕರಷ್ಟೇ. ಅವ್ರಿಗೆ ಮುದ ನೀಡ್ತಾ ಹೋಗ್ಬೇಕಷ್ಟೆ. ಇದಿಷ್ಟು ಒಟ್ಟಾರೆಯಾಗಿ ಆ ಸಿನಿಮಾ ಅದಕ್ಕೆ ಗ್ರೇಟ್ ಅನ್ನೋದು. ಎಷ್ಟೋ ಅದೇ ಸೀರಿಯಲ್ಗಳು ಇಂಥ ವರ್ಗಕ್ಕಷ್ಟೇ, ಇದು ಹೆಣ್ಮಕ್ಳಿಗೆ ಮಾತ್ರ, ಇದು ಗಂಡು ಮಕ್ಳಿಗೆ ಮಾತ್ರ, ಇದು ಮಕ್ಳಿಗೆ ಮಾತ್ರ ಅಂತದೆಲ್ಲ ಇರುತ್ತೆ. ಸಿನಿಮಾ ಎಲ್ಲರನ್ನೂ ರಂಜಿಸೋಕ್ಕೆ ನಾವು ಟ್ರೈ ಮಾಡ್ತೀವಿ ಟ್ರೈ ಮಾಡ್ತೀವಿ ಆಗುತ್ತೆ ಅನ್ನೋದಲ್ಲ. ಸೊ ಹಿಂಗಿದ್ದಾಗ ಆ ವ್ಯತ್ಯಾಸಗಳು ಭಾಳ ಆಗುತ್ತೆ ಸರ್, ಭಾಳ ಆಗುತ್ತೆ ನನಗೆ. ಅಲ್ಲಿ ಇಂಥ ಚಾಲೆಂಜಸ್ ಸರ್ ನಮಗೆ ಮೇಯ್ನು. ಓ ಟಿ ಟಿ ಸಂತೋಷ, ನಮ್ಮ ಕೊನೆಗೆ ಎಲ್ಲೂ ಆಗಲಿಲ್ಲ ಅಂತಂದ್ರೆ ಅಲ್ಲಿ ಹೋಗ್ತಿದೆ ಅಂತ ಸಿಗುತ್ತೆ, ಯಾರೋ ಸಿಗ್ತಾರೆ, ಇರಲಿ. ಅದು ಆದರೂ ನಾವು ಮ ನಾವು ಸೆವೆನ್ ಇದು ಟ್ರ್ಯಾಕ್ ಸೌಂಡ್ ಮಾಡಿರ್ತೀವಿ, ಸರೌಂಡಿಂಗ್ ಮಾಡಿರ್ತೀವಿ ಸರ್, ಅಟ್ಮಾಸ್ ಮಾಡಿರ್ತೀವಿ, ಫೈವ್ ಟ್ರ್ಯಾಕ್ ಮಾಡಿರ್ತೀವಿ.
ಅಟ್ಮಾಸ್
ಇದೆಲ್ಲ ಓ ಟಿ ಟಿಗಲ್ಲ, ಥಿಯೇಟ್ರಿಗೆ ಅನುಭವಕ್ಕೆ. ಅವನಿಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸೌಂಡ್ ಬರಬೇಕು, ಆ ಕಲರ್ ಹಂಗಿರಬೇಕು. ಅದಕ್ಕೋಸ್ಕರ ಒಂದು ಹೊಸ ಹೊಸ ಕ್ಯಾಮ್ರಾ ಯಾವ್ದು ಬಂದಿದೆ ಅಂತ ಅದನ್ನು ಇದು ಮಾಡಿ ನಾವು ಈ ಸಿನಿಮಾಗೆ ಯಾವುದಮ್ಮ L F L F camera use ಮಾಡಿದ್ದೀವಿ. ಇಷ್ಟೊಂದು ಯಾಕೆ ಮಾಡ್ತೀವಿ ಅಂತಂದರೆ ಆ ಥಿಯೇಟ್ರಲ್ಲಿರೋ ಅನುಭವ ಬರಲಿ ಅಂತ, ಓ ಟಿ ಟಿಗಲ್ಲ. ಹಾಗಂತ ಓ ಟಿ ಟಿಗೆ ಕೊನೆಗೆ ಅಲ್ಲಿಗೆ ಹೋಗಲೇಬೇಕು,
ಹೋಗಲೇಬೇಕು. ಬಟ್ ಅದಕ್ಕಿಂತ ಮುಂಚೆ ಥಿಯೇಟ್ರಲ್ಲಿ ಚಪ್ಪಾಳೆ ಕೇಳಿಸ್ಕೊಳ್ಬೇಕು.
ಕೇಳಿಸ್ಕೋಬೇಕು.
ಓಕೆ, ಇನ್ನು ನಿಮ್ಮ ನಿರ್ಮಾಪಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮೊದಲನೇ ಸಿನಿಮಾ ಅವ್ರದ್ದಿದು, ರವೀಂದ್ರ ಅವ್ರದ್ದು. ನಾನು ಅವ್ರನ್ನ ಭೇಟಿಯಾಗಿಲ್ಲ, I just I'm curious ಅಷ್ಟೇ. ಮತ್ತೆ ಹ್ಞೂ ಯಾರನ್ನೂ
ನೀವಲ್ಲ ಸರ್, ನಮ್ಮ ಸಿನಿಮಾದಲ್ಲಿರುವ ಎಷ್ಟೋ ಕಲಾವಿದರು ಇನ್ನೂ ಭೇಟಿಯಾಗಿಲ್ಲ, ಟೆಕ್ನಿಷಿಯನ್ಸ್ಗೆ ಭೇಟಿಯಾಗಿಲ್ಲ. ಅವ್ರಿಗೆ ಗೊತ್ತಿರೋರು ಪಕ್ಕ ಬಹುಶಃ ಒಂದು ಐದಾರು ಜನ ಅಷ್ಟೇ. ನಾವು ನನ್ನನ್ನು ನೋಡಿದರೆ ಮೊನ್ನೆ ಹೀರೋ ಭೇಟಿ ಮಾಡಿದ್ರು, ನಮ್ಮ ಡಿ ಒ ಪಿ ನಿನ್ನೆ ಸಿಕ್ಕಿದ್ರು ಅವ್ರಿಗೆ. ಈ ಥರ ಒಂದು ಭಾಳ ಕಡಿಮೆ ಅವ್ರು ಕಾಣಿಸ್ಕೊಂಡಿದ್ದು. ಆಮೇಲೆ ಮೊದಲನೇ ಸಲ ಅವ್ರು ಬಂದು ನಮ್ಮನ್ನು ಅಪ್ರೋಚ್ ಮಾಡಿದಾಗ ಹೀಗೀಗೆ ಒಂದು ಸಿನಿಮಾ ಮಾಡೋಣ ಅಂತಂದಾಗ ತುಂಬ ಜನ ಕೇಳ್ತಾರೆ, ಸೀರಿಯಸ್ ಆಗಿರಲ್ಲ ಅಂತ ಎಲ್ಲ ನಾನು ನೆಗ್ಲೆಕ್ಟ್ ಮಾಡಿದೆ. ಅಂದರೆ ಆಯಾ ಇವ್ರು ಮಾಡ್ತಾರೆ ನಮ್ಮ, ಮತ್ತು ಇವರು ಹೊಸಬ್ರು ಬೇರೆ, ಇವ್ರಿಗೇನು ಗೊತ್ತು ಪ್ರಚಾರ ಹೆಂಗೆ ಮಾಡ್ತಾರೆ, ಇದೆಲ್ಲ ಏನೇನೋ ಅನಿಸ್ತಿತ್ತು. ಆದರೆ ಮತ್ತೆ ಮತ್ತೆ ಫಾಲೋ ಅಪ್ ಮಾಡಿ ಕೇಳಿದಾಗ ಸರಿ ಹೀಗೀಗಿರುತ್ತೆ ಅಂತಂದಾಗ ಆಯ್ತು ಸರ್ ಮಾಡಿ ಅಂತ. ಅದಾದಮೇಲೆ ಈ ಥರದೊಂದು ಕಥೆನೂ ಪೂರ್ತಿ ಕೇಳಿಸ್ಕೊಂಡಿಲ್ಲ. ಯಾವುದೊಂದು ಊಟ ಮಾಡಬೇಕಾದಾಗ ಈ ಥರ ಈ ಥರ ಐಡಿಯಾ ಅಂತ ಒಂದು ಐದು ನಿಮಿಷದಲ್ಲಿ ಹೇಳಿದ್ದಷ್ಟೇ, ಐದೇ ನಿಮಿಷ ಮಾಡೋಣ ಸರ್ ಅಂದಿದ್ದಷ್ಟೇ. ಬಜೆಟ್ ಏನಾಗುತ್ತೆ, ಯಾವಾಗ ಯಾವಾಗ ಎಷ್ಟೆಷ್ಟು ಬೇಕು ಅಂತ ಒಂದು ಬೈಫರ್ಕೇಟ್ ಮಾಡಿಕೊಡಿ. ನಾನು ಸುಮ್ಮನೆ ಶೆಡ್ಯೂಲ್ ಹಾಕಿ, ಆ್ಯಕ್ಚುಲಿ dhanveer ಅವರು ಇನ್ನೂ ಇನ್ನೂ ಇದಾಗಿರಲಿಲ್ಲ, ನಾನಿನ್ನೂ ಆಯ್ಕೆ ಮಾಡಿರಲಿಲ್ಲ ಆವಾಗ. ಎಲ್ಲ ಒಂದು ತಿಂಗಳೊಳಗಡೆ ಆಗೋಯ್ತು. dhanveer ಕರೆಸಿ ಹಿಂಗೆ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಟಕ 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 ಅಂತ ಎಲ್ಲ ಆಗಿ, ಸರ್ ಇಂತಿಂಥ ಟೈಮ್ನಲ್ಲಿ ಇಂತಿಂಥ ಅಷ್ಟಿಷ್ಟು ಬೇಕಾಗುತ್ತೆ, ಸರಿ ಸರ್ ಅಷ್ಟೇ. ಇದುವರೆಗೂ ಸರ್ ಇದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ ಎಷ್ಟು ಮಾಡಿದ್ರಿ ಏನು ಏನೂ ಕೇಳಿಲ್ಲ. ನಾನಂದೆ ನೋಡಿ ಸರ್, ಸಿನಿಮಾ ಒಳಗಡೆ ನಾನು, ಸಿನಿಮಾದಿಂದ ಆಚೆ ನೀವೆಲ್ಲ, ಸಿನಿಮಾ ಮುಗಿದ ನಂತರ ಅದಕ್ಕೆ ಏನು ಪಬ್ಲಿಸಿಟಿ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ನೀವು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಅದಕ್ಕೆ ನಮ್ಮ ಮಹೇಶ್ ಡೈರೆಕ್ಟರ್ ಸರ್ ಮದಗಜ ಮಹೇಶ್ ಅವರು ಆ್ಯಕ್ಚುಲಿ ಎಲ್ಲ ಕ್ಯಾಂಪೇನ್ಸ್ಗಳನ್ನ, ಡಿಸೈನ್ಸ್ಗಳು, ಇಂಟರ್ವ್ಯೂಸ್ಗಳು, ಪಬ್ಲಿಸಿಟಿ ಡಿಸೈನ್ ಅವ್ರು ಮಾಡ್ತಾ ಇರೋದು. ಸೊ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ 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 ಸೊ ಹಾಗೆ ಡಿಸೆಂಬರ್ ಎಂಟನೇ ತಾರೀಕಿಗೆ ಬರೋಕ್ಕೆ ನೀವು ರೆಡಿ ಆಗಿದ್ದೀರಾ. ಮತ್ತು ಇವ್ರದ್ದು dhanveer ಅವ್ರದ್ದು ಆಯ್ಕೆ ಮಾಡಿದ್ದು ಮತ್ತು megha shetty ಅವ್ರನ್ನ ಆಯ್ಕೆ ಮಾಡಿದ್ದು ರಿಲೇಟಿವ್ಲಿ ನನ್ನ ಪ್ರಕಾರ ನನಗನ್ಸೋದು ಅಂದರೆ ಅವರು ತುಂಬ ಹಳಬ್ರಲ್ಲ, ಇತ್ತೀಚೆಗೆ ಬಂದಿರುವಂಥ ಮೂರನೇ ಸಿನಿಮಾ ಅವ್ರದ್ದು ಕೂಡ ಮೂರನೇ ಸಿನಿಮಾ, ಇವರು ಕೂಡ ಮೂರನೇ ಸಿನಿಮಾ. ಸೊ ಇವ್ರನ್ನ ಆಯ್ಕೆ ಮಾಡಿದ್ದು ಯಾಕೆ ಅಂದರೆ dhanveer ಆಯ್ಕೆ ಹೇಗಾಯಿತು?
ಅಂದರೆ ಇದು ಸ್ವಲ್ಪ ಸುಮಾರು ಜನಕ್ಕೆ ಹತ್ರ ಹೋಯ್ತು ಈ ಕತೆ.
ಓಕೆ
ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಬರೀಬೇಕಾದಾಗ ಯಾರೋ ಇದ್ದರು ನನ್ನ ತಲೆಯಲ್ಲಿ, ಆಮೇಲೆ ಅವ್ರು ಹೋದರು. ಆಮೇಲೆ ರಿಯಲ್ ಇನ್ಸಿಡೆಂಟ್ ಆ ಕ್ಯಾರೆಕ್ಟರ್ ಇದೆಯಲ್ಲ, ಅವರು ಸಖತ್ ರಾ ಆಗಿದ್ದಾರೆ, ಅವ್ರ ಫೇಸೇ ಇಟ್ಕೊಂಡು ಬರಿತಾ ಇದ್ದೆ. ಅವ್ರು ಹೆಂಗೆ ಫೋಟೋ ಎಲ್ಲ ತೋರಿಸಿದ್ರು ನನಗೆ, ಅವ್ರ ಫೇಸೇ ಇಟ್ಕೊಂಡು ಬರಿತಾ ಇದ್ದೆ. ಅದಕ್ಕೆ ಸಿಮಿಲರ್ ಆಗಿದೆ ಸರ್ ಇವನ ಫೇಸ್ ಮತ್ತು ಈ ಹೈಟು, ಆ ಫೇಸು, ಆ ರಾನೆಸ್ಸು. ನನಗೆ dhanveer ನೋಡ್ತಿದ್ದಂಗೆ ಈ ಹುಡುಗ ಆಗ್ತಾನಲ್ವಾ ಅಂತ ಅನಿಸಿ ನಾನು ಬಾಪ ಒಂದು ಐಡಿಯಾ ಇದೆ ಬಾ ಇಲ್ಲಿ ಅಂತ ಕೂತ್ಕೊಂಡು ಹಿಂಗೆ ಮಾತಾಡ್ತಿದ್ದಂಗೆ, ಸರ್ ನಾನು ತಿಗಳರಪೇಟೆ ಹುಡುಗನೇ ಸರ್ ಅನ್ನೋ ಅಲ್ಲಿ ಕನೆಕ್ಟ್ ಆಗೋಯ್ತು.
ಓಕೆ Okay
So he know Karaga culture, he know the rowdyism era. ಆ ಜಾಗದಲ್ಲಿ ಬೆಳೆದ್ರೆ ಅದೊಂದು ಏನೇನು ನಡೀತಾ ಇದೆ ಸುತ್ತಮುತ್ತ ಅನ್ನೋದು ಗೊತ್ತಾಗತ್ತೆ. ಅಷ್ಟಿದ್ರೆ ಸಾಕಲ್ವಾ, ನಾನು I can make him ಅಂತ ಹೇಳಿ ನೋಡೋಕ್ಕೂ ಹಾಗೆ ಇದ್ದಾನೆ.
ಹ್ಞೂ ಮೇಘ
ಸೊ ಮೇಘ ಅದೇ ಹೇಳಿದ್ನಲ್ಲ, ನಾನೊಂದು ಆ ಟೆಸ್ಟ್ ಶೂಟ್ ಮಾಡಿದೆ, ಅಲ್ಲಿ she connected very well. ನಾನಂದೆ ನೀನೇ ನಮ್ಮ ನಮ್ಮ ಪಾತ್ರ ಅಂತ. ನಾನು ತುಂಬ ಯೋಚನೆ ಮಾಡಲಿಲ್ಲ, ಇವರಿಬ್ಬರನ್ನ ಹಾಕ್ಕೊಂಡು ಶೂಟಿಂಗ್ ಶುರು ಮಾಡಿಬಿಟ್ವಿ.
ಹ್ಞೂ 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 ನೈಸ್ ಸರ್. ಸೊ ಚಿತ್ರರಂಗ ಅಂದರೆ ಮೊನ್ನೆ ನೀವೇನು ಮಾಡೋದು, ದರ್ಶನ್ ಅವ್ರು ಬಂದರು, ಸುಮಾರು ಜನ ನಿಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿರ್ತಾರೆ. ಸೊ ಒಂದು ಸಮುದಾಯ ಅಂದರೆ ಚಿತ್ರರಂಗ ಸಮುದಾಯ ಕೂಡ ನಿಮ್ಮ ಜೊತೆಗೆ ನಿಂತ್ಕೊಳ್ಬೇಕಾಗತ್ತೆ ಅಲ್ವಾ, ಅವರು ಕೂಡ ಸಪೋರ್ಟ್ ಮಾಡಬೇಕಾಗತ್ತೆ.
ಹೌದು
ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕೆಂದರೆ ನಿರೀಕ್ಷೆಗಳು ಜಾಸ್ತಿ ಇರುತ್ತೆ ಪ್ರತಿ ಸಿನಿಮಾದಿಂದಲೂ ಕೂಡ, ಪ್ರೇಕ್ಷಕರ ನಿರೀಕ್ಷೆ, ಎಲ್ಲರೂ ಜೊತೆಯಲ್ಲಿ ನಿಂತ್ಕೊಂಡು.
ಅಲ್ಲ ಸರ್, ನನಗೊಂದು ತುಂಬ ಬ್ಯೂಟಿ ಅನಿಸಿದ್ದು ಅಭಿಷೇಕ್ ಅಂಬರೀಷ್ ಅವ್ರ ಸಿನಿಮಾ ರಿಲೀ ರಿಲೀಸಾಗಿ, ಅಲ್ಲ ಅವ್ರ ಸಿ ಸಿನಿಮಾ ಇನ್ನೂ ರಿಲೀಸ್ಗಿತ್ತು ಟ್ವೆಂಟಿ ಫೋರ್ತ್ಗೆ, ಅದಕ್ಕಿಂತ ಮುಂಚೆ ಹದಿಮೂರನೇ ತಾರೀಕು ನಮ್ಮ ಸಿನಿಮಾಗೆ ಬಂದ್ಬಿಟ್ಟು ಟೀಸರ್ ರಿಲೀಸ್ ಮಾಡ್ತಾರೆ.
ಹಾಂ ಹೇಳಿ. ಹ್ಞೂ ಹ್ಞೂ ಅಂಬರೀಷ್ ಅವರು. ಹ್ಞೂ
ಸಿನಿಮಾ ರಿಲೀಸ್ ಆದಮೇಲೆ ಅವ್ರದ್ದು ನಮ್ಮ ಟ್ರೈಲರ್ ಇವೆಂಟಿಗೆ ಬರ್ತಾರೆ. ಅಂದರೆ ಆ ಆ ಇದೇನಂತಾರೆ, ಆ ಸಪೋರ್ಟಿವ್ನೆಸ್ ನೋಡಿ ಹೇಗಿದೆ. ಐ ನಿಜವಾಗ್ಲೂ ಗ್ರೇಟು ಸರ್ ಅದು. ಒಂದು ದರ್ಶನ್ ಸರ್ ಹೆಮ್ಮರ ಬಿಡಿ ಅವರು, ಹೆಮ್ಮರ. ನನ್ನ ಎಲ್ಲ ಸಿನಿಮಾಗಳಿಗೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ ಸರ್. ಬನಾರಸ್ ನಿಂತ್ಬಿಟ್ಟಿದ್ರು ನಮ್ಮ ಜೊತೆಯಲ್ಲಿ, ಈ ಸಿನಿಮಾಗೆ ನಿಂತಿದ್ದಾರೆ. ನನ್ನ ಬ್ಯೂಟಿಫುಲ್ ಮನಸ್ಸುಗಳು ಆಡಿಯೋ ಲಾಂಚ್ ಮಾಡಿದವರು ಅವರೇ, ಇನ್ನೊಂದು ಯಾವುದೋ ಸಿನಿಮಾಗೆ, ಹೀಗೆ ಎಲ್ಲ ಕಡೆ ಅವ್ರು ನಮ್ಮ ಜೊತೆಲಿದ್ದಾರೆ. ಅಂದರೆ ಅವ್ರಿಗೆ ಏನು ಸಿಗುತ್ತೆ ಸರ್? ಈಗ ದರ್ಶನ್ ಸರ್ಗೆ ಇಲ್ಲಿ ಬಂದ್ಬಿಟ್ಟು ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೇನು ಸಿಕ್ತು? ಸತ್ಯ ಹೇಳ್ತೀನಿ, ಅಂಥದ್ದೊಂದು ಸಪೋರ್ಟ್ ಮಾಡೋದಕ್ಕೆ ದೊಡ್ಡ ಮನಸ್ಸು ಬೇಕಾಗುತ್ತೆ.
ಕರೆಕ್ಟ್.
ಈ ಈ ಸರ್ ತುಂಬ ಇದೆ ಸರ್ ಅವ್ರಿಗೆ ಕಾಲ ಕಳಿಯೋಕ್ಕೆ ಬೇಕಾದಷ್ಟು ದಾರಿಗಳಿವೆ. ಈಗ ಪಾಪ ಕ್ರಿಕೆಟ್ ನಡೀತಿದೆ, ಆಮೇಲೆ ಬ್ಯುಸಿ ಶೆಡ್ಯೂಲು, ಕಾಟೇರ ಶೂಟಿಂಗ್ ನಡೀತಿದೆ ಅವ್ರದ್ದು, ಎಲ್ಲೋ ಹೋಗಬೇಕಾಗಿದೆ, ಏನೇನೋ ಕಮಿಟ್ಮೆಂಟ್ ಇರುತ್ತೆ. ಒಬ್ಬರ ಒಬ್ಬ ಒಬ್ಬ ಸ್ಟಾರ್ ನಟನಿಗೆ ಒಂದು ಎರಡು ತಿಂಗಳು minute to minute program design ಆಗೋಗ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ಸರಿ ತಾಳ ಹುಡುಗರು ಕೇಳ್ತಿದ್ದಾರೆ, ಅದನ್ನೆಲ್ಲ ಸರಿಸಿ ನಾನು ಇವ್ರಿಗೋಸ್ಕರ ಒಂದು ಟೈಮ್ ಕೊಡ್ತೀನಿ ಅಂತ ಬರೋದಿದೆ ಗೊತ್ತಾ.
ಗ್ರೇಟ್. ಅದೆಲ್ಲ ದೊಡ್ಡ ಮನಸ್ಸುಗಳು. ಚಿಕ್ಕಣ್ಣ ಬಂದಿದ್ದಾರೆ, ಅವ್ರ ಸಿನಿಮಾ ಇದೆ ಸರ್ ಉಪಾಧ್ಯಕ್ಷ.
ಹೌದು ಹೌದು
ಅದನ್ನು ಬಿಟ್ಟು ಆ ಬಿಟ್ಟು ಅಂತಂದರೆ ಇರಲಿ, ಈ ಸಿನಿಮಾಗೆ ನಾವು ಸಪೋರ್ಟ್ ಮಾಡ್ತೀವಿ, kaiva ನೋಡಿ kaiva ನೋಡಿ ಅಂತಲೇ ಬಂದಿದ್ದು ಹೇಳಿದ್ದವರು ಎಲ್ಲ ಸ್ಟೇಜ್ ಮೇಲೆ. ಅಂದರೆ ಎಂಥ ಬ್ಯೂಟಿ ಸರ್ ಇದು. ನಾನು ಹೇಳೋದು, ನಾನು dhanveer ಎಲ್ಲ ಅವ್ರ ಸಿನಿಮಾಗೆ ಹೋಗ್ಬೇಕಾಗತ್ತೆ, ಉಪಾಧ್ಯಕ್ಷ ನೋಡಿ ಅಂತ ಹೋಗಿ ನಾವು ಹೇಳಬೇಕಾಗತ್ತೆ.
ಕರೆಕ್ಟ್.
ಆಮೇಲೆ ಕಾಟೇರ ನೋಡಿ, ಇದು ನಮ್ಮ ಸಿನಿಮಾ, ಕಾಟೇರ is ನಮ್ಮ ಸಿನಿಮಾ. ಈ ಈ ಬ್ಯೂಟಿ ಬೇಕೇ ಬೇಕು ಸರ್. ಆಮೇಲೆ ವರ್ಗಗಳನ್ನು ಮೀರಿ ಬರಬೇಕಾಗತ್ತೆ ಸರ್. ಸಾಗ ಇದು ನಮ್ಮದು, ಇವ್ರದೇ ಬೆಲ್ಟು, ನಮ್ಮದೇ ಸಾಕು ಅಂತಾರೆ ಕೂತ್ಕೋಬಾರ್ದು. ಅವ್ರು ನಮಗೆ ಬರಬೇಕು, ನಾವು ಅವ್ರಿಗೆ ಹೋಗಬೇಕು, ನಾವೆಲ್ಲ ಒಂದು ಕುಟುಂಬ. ಇದನ್ನೇ ಸ್ಟೇಜ್ ಮೇಲೆ ದರ್ಶನ್ ಸರ್ ಹೇಳಿದ್ದು, ಇದನ್ನೇ ಹೇಳಿದ್ದು ಸರ್ ದರ್ಶನ್ ಸರ್. ಏಯ್ ಗೆರೆಗಳು ಹಾಕೊಂಡ್ ಬರೋದು ಬೇಡ್ರಪ್ಪ, ದಾಟ್ಕೊಂಡು ಬನ್ನಿ, ನಾವೆಲ್ಲ ಒಂದು, ನಮ್ಮ ತಾಯಿ ಕನ್ನಡತಿ ಅಷ್ಟೇ, ಕನ್ನಡ ಸಿನಿಮಾ ನಮ್ಮದು, ನಾವೆಲ್ಲರೂ ಸೇರಿ ಸಿನಿಮಾ ಪ್ರಮೋಟ್ ಮಾಡೋಣ. ಅದ್ಭುತವಾದ ಮಾತುಗಳು ಸರ್. ನಾನು ತುಂಬ ಆಭಾರಿ ಈ ಎಲ್ಲ ಕಲಾವಿದರು ಯಾರು ನಮ್ಮನ್ನು ಬಂದು ಸಪೋರ್ಟ್ ಮಾಡ್ತಿದ್ದಾರೆ ಅವ್ರಿಗೆ ನಾನು ತುಂಬ ಹೃದಯಪೂರ್ವಕವಾಗಿ thanks ಹೇಳ್ತಾ ಇರ್ತೀನಿ. ಮತ್ತು ನನ್ನ ಕಡೆಯಿಂದ ಏನಾಗುತ್ತೋ ಅದನ್ನು ನಾನು ಬಂದು ಮಾಡ್ತೀನಿ ಅವ್ರಿಗೆ.
Okay, that's wonderful sir. ಈ ಪ್ರಶ್ನೆ ಈಗ ಕೇಳೋದು ಉಚಿತ ಅಲ್ಲ, ಆದರೂ ಕೇಳ್ತೀನಿ. kaiva, ನಿಮ್ಮ ಸಿನಿಮಾಗಳನ್ನ ನೋಡ್ತಾ ಇದ್ರೆ ನಾನು ಹೇಳ್ದಂಗೆ ನೀವು ಬೇರೆ ಬೇರೆ ಜಾನ್ರ್ಗಳನ್ನ, ಬೇರೆ ಬೇರೆ ಥರದ ಕಥೆಗಳನ್ನ ನೀವು ಟ್ರೈ ಮಾಡ್ತಾ ಬಂದಿದ್ರಿ. What next after Kaiva Jayatheertha?
ಅದಾ ಹಾಂ ಹಾಂ ಬರೀತಿದ್ದೀನಿ, ಎರಡು ಥರದ್ದೇನೋ ಆಲೋಚನೆಗಳು ಬರಿತಾ ಇದ್ದೀನಿ. ಒಂದು ಪರ್ಸ್ನಲಾಗೆ ಸ್ವಲ್ಪ ನಾನು ಡಿಸ್ಟರ್ಬ್ ಆಗಿದ್ದೀನಿ. ನಮ್ಮ ತಾಯಿಯವ್ರು ಹೋಗ್ಬಿಟ್ರು ಒಂದು ಎರಡು ಮೂರು ತಿಂಗಳಿಂದ. ಹಾಗಾಗಿ ಅಲ್ಲಿಂದ ಸ್ವಲ್ಪ ನಾನು ಈ ಮಾಡಿರೋದನ್ನ ಪ್ರಮೋಟ್ ಮಾಡೋಣ ಅನ್ನೋ ಥರ ಇದೆ. ಇದಾಗ್ತಿದ್ದ ಹಾಗೇ ಒಂದು ಐಡಿಯಾ ಇದೆ, ಒಂದು ಪ್ರೊಡಕ್ಷನ್ನು ಬರ್ತಾ ಇದ್ದಾರೆ, ತುಂಬ ಜನ ಹೊಸಬ್ರೂ ಕರ್ಕೊಂಬರ್ತಾ ಇದ್ದಾರೆ ಮಾಡೋಣ ಅಂತ. ಯಾವ್ದಾರ ಒಂದು ತೊಗೊಂಡು ಸ್ಟ್ರೈಕ್ ಆಗಬೇಕು ನನಗೆ, ಒಂದು ತೊಗೊಂಡು ಮುಂದುವರಿತೀನಿ. ಬಟ್ ಅದು ಇನ್ನೂ ಡಿಸೈಡ್ ಆಗಿಲ್ಲ ಸರ್, ಇನ್ನೂ ಪಕ್ಕಾ ಡಿಸೈಡ್ ಆಗಿಲ್ಲ ಇಂಥದ್ದೇ ಮಾಡ್ತಿದ್ದೀನಿ ನೆಕ್ಸ್ಟು ಅಂತ ಹೇಳೋಕ್ಕೆ.
ಇರಲಿ, ತೊಂದರೆ ಇಲ್ಲ ಸರ್. ಸರ್, ಈಗ ಒಂದು ಕೊನೆಯದಾಗಿ, ತುಂಬ ಜನ ಹೊಸ ಪೀಳಿಗೆಯ ನಿರ್ದೇಶಕರು, ನಟರು ಎಲ್ಲರೂ ಬರ್ತಿರ್ತಾರೆ ಮತ್ತು ಅವರು ಎಕ್ಸ್ಪ್ಲೋರ್ ಮಾಡಬೇಕು, ಆಮೇಲೆ ಶಾರ್ಟ್ ಮೂವಿಗಳು ಮಾಡ್ಕೊಂಡ್ಬರ್ತಾರೆ. ಎಷ್ಟು ಒಳ್ಳೆ ಶಾರ್ಟ್ ಮೂವಿಗಳು ಕೂಡ ಬಂದಿದೆ. ಈಗ ಒಬ್ಬ ನಿರ್ದೇಶಕನಾಗಿ, ಓಕೆ, ಅಪ್ಕಮಿಂಗ್ ನಿರ್ದೇಶಕರಿಗೆ, ಹೊಸದಾಗಿ ನಾನು ನಿರ್ದೇಶನ ಮಾಡ್ಬೇಕಂತ ಬರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ನಿಮ್ಮ ಸ್ಟೈಲ್ ಹೇಳ್ಬೋದು ಅಥವಾ ನೀವು ಒಂದು ಕಿವಿ ಮಾತು ಏನಾದರೂ ಹೇಳಬಹುದು.
ಹ್ಞೂ ಸರ್, ನಾನು ಯಪ್ಪ ನನಗಿಂತ ಹಿರಿಯರು ನೋಡ್ಕೊಂಡು ನಾನು ಈಗಲೂ ಸಲಹೆಗಳು ತಗೋತಾ ಇರ್ತೀನಿ.
ಈಗ ನೋಡಿ ಎಷ್ಟು ಬೇಗ ಹಿರಿಯ ನಿರ್ದೇಶಕರಾಗ್ಬಿಟ್ಟಿರಿ ನೀವು.
Nagathihalli sir, T N Sitaram sir phone ಮಾಡ್ತಾರೆ, ಆಮೇಲೆ ನಮ್ಮ ಶಂಕರ್ ಸರ್ ಫೋನ್ ಮಾಡ್ತಾರೆ. ಅವ್ರುಗಳೆಲ್ಲ ಏನೋ ಒಂದು ರೀತಿ ಅವರೆಲ್ಲ ಪಾಪ ದೂರದಿಂದ ನಿಂತ್ಕೊಂಡು Jayatheertha ಚೆನ್ನಾಗಿದೆ ಕಣಯ್ಯ ಇದು ಅಂತಾರೆ. ಓ ಹೌದಾ, thank you. ಅವ್ರು ಹೇಳಿದ್ರೆ ನಮಗದು ನಂಬಿಕೆ ಸರ್. ಇವತ್ತಿನ ಅವ್ರು ಹೇಳಿದ್ರೆ ಓಕೆ ಅನಿಸುತ್ತೆ, ಬಟ್ ಅವ್ರು ಹೇಳಿದ್ರೆ ನಮಗೊಂದು ಓಹೋ ಅವ್ರು ಹೇಳ್ತಿದ್ದಾರೆ ಅಂತಂದರೆ ಏನೋ ಚೆನ್ನಾಗಿ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ಬರ್ತದೆ. ಇರಲಿ. ಇವತ್ತು ನಾನು ಮೊನ್ನೆ ಸರ್ ಒಂದು ನಾಲ್ಕು ಶಾರ್ಟ್ ಫಿಲ್ಮ್ ಒಟ್ಟಿಗೆ ನೋಡಿದೆ.
ಓಕೆ.
ಹೊಸ ಹುಡುಗರು ಭಾಳ ಬೇರೆ ಥರ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು ನನಗೆ.
ಹ್ಞೂ
ಆದರೆ ಅದು ತುಂಬ ಸ್ಲೋ ಇದೆ, ತುಂಬ ಸೈಲೆಂಟಾಗಿದೆ, ಅದನ್ನು ಒಂದು ಸಿನಿಮಾ ಮಾಡೋಕ್ಕಾಗತ್ತಾ? ಕಷ್ಟ ಇದೆ ಸರ್. ನಾನು ಅವ್ರಿಗೆ ಹೇಳಿದೆ, ನೋಡ್ರಪ್ಪ ನೀವು ಟ್ಯಾಲೆಂಟೆಡ್ಸು, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಬೇರೆ ಥರನೇ ಸಿನಿಮಾ ತೋರಿಸುವ ಅನುಭವ ಕೊಟ್ಟರು ನನಗೆ. ನಾನೇ ಒಬ್ಬ ಪ್ರೇಕ್ಷಕನಾಗಿ ಮಾರು ಹೋದೆ ನಿಮ್ಮ ಈ ಕೈ ಚಳಕಕ್ಕೆ. ನಿಮ್ಮ ನಿಮ್ಮ ನೀವು ಅಂದ್ಕೊಂಡಿರೋ ವಿಚಾರ, ಅದನ್ನು ಪ್ರೆಸೆಂಟ್ ಮಾಡಿರೋ ರೀತಿ, ಅದಕ್ಕೆ ನೀವು ದುಡಿಸ್ಕೊಂಡಿರೋ ಟೆಕ್ನಿಷಿಯನ್ಸ್ನ ದುಡಿಸ್ಕೊಂಡಿರೋ ರೀತಿ ಗ್ರೇಟು. ಆದರೆ ಇದು ಒಬ್ಬ ಸಿನಿಮಾ ಥಿಯೇಟ್ರ್ ಒಳಗಡೆ ಇದುವರೆಗೂ ಬಂದು ನೋಡಿ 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 ಒಂದು ಟ್ಯೂನ್ ಆಗಿದ್ದಾರೆ ಗೊತ್ತಾ ಒಂದು ಪ್ರೇಕ್ಷಕರು, ಅವರಿಗೆ ಇದು ಸಲ್ಲುತ್ತಾ? ಸ್ವಲ್ಪ ಕಷ್ಟ ಇದೆ ಕಣ್ರಯ್ಯ. ಆದರೆ ಇವ್ರನ್ನೂ ತಲೆಯಲ್ಲಿಟ್ಕೊಂಡು ನಿಮ್ಮ ಸಂವೇದನೆಯನ್ನು ನೀವು ಬಿಟ್ಟುಕೊಡದೆ ಹೇಗಾದರೂ ಮಾಡಿ ಒಂದು ಕಂಡುಕೊಳ್ಳಿ, ಒಂದು ಒಂದು ಲೈನ್ ಕಂಡುಕೊಳ್ಳಿ. ಈಗ ನಾನು ಅದನ್ನೇ ಟ್ರೈ ಮಾಡ್ತಿರೋದು sir. Olave Mandara is not a out and out commercial movie, it's a classic love story. I try. ಈಗ ನೀವು ಟೋನಿ ನೀವೇ ನೋಡಿದ್ದೀರಿ, ಈ ತುಂಬ ದೊಡ್ಡ ಎಕ್ಸ್ಪಿರಿಮೆಂಟು. ಇಲ್ಲೆಲ್ಲೋ ಜನಪದ ಹಾಡು, ಅಲ್ಲೆಲ್ಲೋ ಒಂದು ಕ್ರೈಮು, ಇನ್ನೆಲ್ಲೋ ಒಂದು ಕಡೆ ಹೊಲದಲ್ಲಿ ಓಡ್ತಿರ್ತಾನೆ, ಇದೇನಿದು ಅಂತ ಇದೆಲ್ಲ ನಾನು ಟ್ರೈ ಮಾಡಿರೋದು ಸರ್. ನಾನು ಗಿರೀಶ್ ಕಾಸರವಳ್ಳಿಯವರು ನನ್ನ ಫೇವ್ರೇಟೆ, ಸುನಿಲ್ ಕುಮಾರ್ ದೇಸಾಯಿ ಅವರು ನನ್ನ ಫೇವ್ರೇಟೆ. ಈ ಇವರಿಬ್ಬರು ಒಂದು ಒಂದು ದಿಕ್ಕು. ಆಸ್ ಎ ಪ್ರೇಕ್ಷಕನಾಗಿ ನನಗೆ ಇಬ್ಬರೂ ಇಷ್ಟ. ಅದನ್ನು ಸಮ್ ಎಲ್ಲೋ ಸಾಮರಸ್ಯ ತರೋದಕ್ಕೆ ನಾವು ಅದನ್ನು ಒಂದು ಮಾಡಿ ಏನೋ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈ ಥರದ್ದೇನೋ ಒಂದು ನನ್ನ ನನ್ನ ಎಲ್ಲ ಸಿನಿಮಾಗಳಲ್ಲಿ ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಮುಂದೆ ಬರೋರಿಗೆ ಇದೇ ಆಗಬೇಕಾಗಿದೆ. ಅಂದರೆ ಒಂದು ಕಲೆಯನ್ನು ಅವರ ಭಾಷೆಯಲ್ಲಿ, ಭಾಷೆ ಅಂತಂದರೆ ಅವರಿಗೆ ಅಭಿರುಚಿಗೆ ನಿಲುಕುವಂತೆ ನೀವು ಹೆಂಗೆ ಕೊಡ್ತಾ ಹೋಗ್ತೀರಾ, ಆ ಜಾಣ್ಮೆಯನ್ನು ಸಾಧಿಸಿ ಹೇಗಾದರೂ ಮಾಡಿ ಆ ಜಾಣ್ಮೆಯನ್ನು ಹಿಡೀರಿ.
ಕರೆಕ್ಟ್
ಯಾಕೆ ಅಂತಂದರೆ ಇತ್ತೀಚೆಗೆ ನೀವು ನೋಡಿರ್ಬೋದು, ತುಂಬ ದೊಡ್ಡ ದೊಡ್ಡ ಕಮರ್ಷಿಯಲ್ ಮೂವಿ ಅಂತ ನಾವು ಅಂದ್ಕೊಂಡಿದ್ದು ಟ್ರೇಲರಲ್ಲಿ ಅದರ ಫೇಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಸೋಲಿಸ್ಬಿಟ್ರು ಜನ. ಅದು ಕೆಟ್ಟ ಸಿನಿಮಾಗಳಲ್ಲ, ಚೆನ್ನಾಗಿರೋ ಸಿನಿಮಾಗಳೇ. ಆದರೆ ಆ ತಾಳ್ಮೆ ಇಲ್ಲ ಸರ್ ಪ್ರೇಕ್ಷಕರಿಗೆ ಪಾಪ. ಅಂದರೆ ಹಂಗನ್ಬಿಟ್ಟು ಅವ್ರು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ. ಇಲ್ಲ, ನಾವು ಎಂಗೇಜ್ ಮಾಡ್ಬೇಕ್ರಿ, ಅದು ನಿಮ್ಮ ಧರ್ಮ. ಒಬ್ಬ ಸಿನಿಮಾ ನಾನು ಟಿಕೆಟ್ ಕೊಟ್ಟು ಬಂದಾಗ ನನ್ನನ್ನು ಎಂಗೇಜ್ ಆಗಿ ಹಿಂಗಾಡೋದು ನಿಮ್ಮ ಧರ್ಮ ಅಂತ ಅವನು ಹೇಳ್ತಾನೆ, ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಅದು ಸರಿ ಇದೆ. ಹಾಗಂತ ಅವನಿಗೆ ಮಾತ್ರ ನಾನು ಓಲೈಸ್ತೀನಿ ಅಂತ ಕೂತ್ಕೊಳ್ಳೋಕ್ಕಾಗಲ್ಲ ಸರ್. ಕಲೆ ನನ್ನನ್ನು ಮೀರಿದ್ದು, ಪ್ರೇಕ್ಷಕರನ್ನು ಮೀರಿದ್ದು. ಅದು ತಲೆತಲಾಂತರದಿಂದ ಹೋಗಬೇಕಾಗಿರುವಂಥದ್ದು, ಇನ್ನೂ ಜರ್ನಿ ಇದೆ ಅದು. ನಾವೆಲ್ಲ ಅಳದ ಮೇಲೂ ಅದು ಉಳಿಯುತ್ತೆ. ಹಾಗಾಗಿ ಆ ಕಲೆಯನ್ನು ಬಿಟ್ಟುಕೊಡದೆ, ಇವತ್ತಿನ ಪ್ರೇಕ್ಷಕರನ್ನೂ ಬಿಟ್ಟುಕೊಡದೆ ಹೇಗೆ ಅದನ್ನು ಸಾಮರಸ್ಯ ಮಾಡ್ಕೊಂಡು ಹೋಗುವಂಥ ಒಂದು ಹದ ಕಂಡುಕೊಳ್ಬೇಕಾಗಿರೋದು ಮುಂದಿನ ಬರೋ ಅಂತ ನಿರ್ದೇಶಕರಿಗೆ ಭಾಳ ಇಂಪಾರ್ಟೆಂಟ್ ಟಾಸ್ಕ್.
ಸೊ ಅದ್ರ ಜೊತೆಗೆ ನನಗೊಂದು ಅನ್ಸೋದು ಅಂತಂದರೆ, ಪ್ರೇಕ್ಷಕರಿಗೆ ಪ್ರೇಕ್ಷಕರ ಹದಕ್ಕೆ ನಿಲುಕುವಂಥ ಸಿನಿಮಾ ಮಾಡ್ತಾ ಮಾಡ್ತಾನೆ ಅವನಿಗೆ ನಿರೀಕ್ಷೆಗೂ ಮೀರಿದ ಇನ್ನೊಂದು ಅನುಭವನ ನಾವು ಟ್ರೈ ಮಾಡಬೇಕು.
ಖಂಡಿತ.
ಅದು ಏ ನನಗೆ ಗೊತ್ತಿದೆ ಕಣಯ್ಯ ಅಂತಂದ್ರೆ ಮತ್ತೆ ಅದು ಸೋಲೆ ನಮ್ಮದು, ಏ ನಂಗೆ ಅರ್ಥ ಆಯ್ತು ಬಿಡು ಅಂತ ಅಂದ್ಬಿಟ್ರೆ.
ಅದಕ್ಕೆ ನಾನು ಹೇಳಲ್ಲ ಸರ್, ಸೋಲೆ ಸರ್, ನಾನು ಅದು ಹೇಳ್ತೀನಿ ಕೇಳಿ. ಜನಪದ ಅನ್ನುವುದು ಇದಕ್ಕೆ ಪಕ್ಕಾ ಉದಾಹರಣೆ ನಾನು ಹೇಳೋದು. ನೋಡಿ, ಜನಪದದಲ್ಲಿ ಆರ್ಟ್ ಇಲ್ವಾ, ಸೌಂಡಿಂಗ್ ಇಲ್ವಾ, ಅದರ ರಿದಮ್ ಇಲ್ವಾ, ಅದಕ್ಕೊಂದು ಶ್ರೇಷ್ಠವಾದ ಆಳ ಇಲ್ವಾ? ನನ್ನ ಪ್ರಕಾರ ಯಾವ ಹಿಂದೂಸ್ತಾನಿ ಕರ್ನಾಟಕ ಸಂಗೀತಕ್ಕೆ ಇರಬೇಕಾದ ಆಳ ಜನಪದಕ್ಕೂ ಇದೆ.
ಯಾವ ಭರತನಾಟ್ಯಕ್ಕೆ ಇರಬೇಕಾದ ಕುಣಿತದ ಆಳ ಯಕ್ಷಗಾನಕ್ಕೂ ಇದೆ.
ಕರೆಕ್ಟ್.
ಅಂದರೆ ಇದು ಪಕ್ಕ ಹದವಾದದ್ದು. ಜನಪದ ಅಂತಂದರೆ ಜನಗಳಿಗೆ ಜನಗಳಿಗೆ ಅರ್ಥವಾಗುವಂಥದ್ದು,
ಸಿನಿಮಾನ ಆಧುನಿಕ ಜಾನಪದ ಅಂತ ಕೂಡ ಕರೀತಾರೆ.
ಆಧುನಿಕ ಜಾನಪದವಾಗಬೇಕು. ಇದು ತೀರಾ ನನ್ನದು ಅಂತ ಪರ್ಸ್ನಲ್ ಡೈರಿ ಆಗಬಾರ್ದು, ಅದು ಡೆಫಿನೆಟಾಗಿ ಅದು ಇದಾಗಬೇಕು. ಹಾಗಂತ ಅದು ಜಾತ್ರೆನೂ ಆಗಬಾರ್ದು.
ಕರೆಕ್ಟ್.
ಈ ಹದ ಕಂಡ್ಕೋಬೇಕು ಸರ್.
ಒಂದು ಹಾಡು ಹಾಡಿ ಜ Jayatheertha ಯಾವುದಾದ್ರು.
ಹೌದಾ? ಅಲ್ಲ, ಈಗ ನನ್ನ ನನ್ನ ಜನಪದ ಅಂತ ಹೇಳಕ್ಕೆ ಬಂದಾಗ ನನಗೆ ಬಂತು ಬಾಯಿನಲ್ಲಿ ನೋಡಿ.
ಓಕೆ, ಅದಕ್ಕೆ ನನಗೂ ಬಂತು.
ಏನಂತಂದರೆ ನೋಡಿ, ನಾನು ಟೋನಿನಲ್ಲಿ ಬಳಸಿದ್ದು, ನಾನು ಸುಮ್ಮನೆ ನಿಮಗೊಂದು ಜನಪದ ಹೇಳ್ತೀನಿ ಹೇಳಿ. ಎಂಟೆಲೆ ಎಂಟೆಲೆ ಮಾವಿನ ದಂಟಲ್ಲಿ ಇರುವೋಳೆ, ಗಂಟೆಯ ಗತಿಗೆ ನಲಿಯೋಳೆ, ಗಂಟೆಯ ಗತಿಗೆ ನಲಿಯೋಳೆ ಸರಸ್ವತಿ ಗಂಟಾಲ ತೊಡರ ಬಿಡಿಸವ್ವ. ಇಷ್ಟೇ. ಎಂಟೆಲೆ ಮಾವಿನ ದಂಟಲ್ಲಿ ಇರುವೋಳೆ, ಗಂಟೆಯ ಗತಿಗೆ ನಲಿಯೋಳೆ, ಗಂಟೆಯ ಗತಿಗೆ ನಲಿಯೋಳೆ ಸರಸ್ವತಿ ಗಂಟಾಲ ತೊಡರ ಬಿಡಿಸವ್ವ.
ಒಬ್ಬ ಹ್ಞೂ
ಇಲ್ಲಿ ಎಂಥ ರೈಮಿಂಗು ಸರ್. ಯಾವ ಶಾಸ್ತ್ರಿ ಶಾಸ್ತ್ರೀಯ ಜ್ಞಾನ ಇರುವವನು ಕೂಡ ಇಷ್ಟು ಚಂದವಾದಂಥ ಭಾಷೆನ ಕಟ್ಟಲಿಕ್ಕೆ ತಿಣುಕಾಡ್ತೀವಿ ನಾವು. ಇದು ಒಬ್ಬ ಜನಪದ ಅನಕ್ಷರಸ್ಥ ಕಟ್ಟಿರೋ ಇದು. ಅಲ್ಲಿ ರಿದಮ್ ಹೆಂಗಿದೆ, ಅರ್ಥ ಹೇಗಿದೆ, ಬರೀ ಪದಗಳಲ್ಲಿ ಆಟ ಆಡಿಲ್ಲ, ಅದರ ಅರ್ಥ ನೋಡಿ, ಅದರ ಆಳ ನೋಡಿ, ಅದು ಹೇಗಿದೆ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನಾ, ಎಂಥ ಭಾವ ಸರ್. ಆ ಭಾವುಕತೆಯ ಆಳ ನೋಡಿ. ಇದು ಎಲ್ಲವನ್ನ ಮೀರಿ ನಾನು ಹೇಳ್ದಂಗೆ ಪ್ರೇಕ್ಷಕನಿಗೂ ಇಷ್ಟ ಆಗುತ್ತೆ, ಆರ್ಟಿಸ್ಟಿಕ್ಕಾಗೂ ತುಂಬ ಗಟ್ಟಿತನವಾಗಿ ಉಳಿಯುತ್ತೆ. ಈ ಎರಡರ ಸಾಮರಸ್ಯ ತುಂಬ ಇಂಪಾರ್ಟೆಂಟು ಸರ್. ಜನಗಳಿಗೆ ಅರ್ಥವಾಗುವ ಭಾಷೆನಲ್ಲೇ ನಾವು ಸಿನಿಮಾ ಮಾಡಬೇಕು, ಅರ್ಥವಾಗುವ ರೀತಿಯಲ್ಲೇ ಸಿನಿಮಾ ಮಾಡಬೇಕು. ಅಫ್ಕೋರ್ಸ್ ಅದು ಜನಪದವಾಗಲೇ ಆಗಬೇಕು. ಸಿನಿಮಾ ನಾವು ಸೃಷ್ಟಿ ಮಾಡಿದಾಗ ಅಷ್ಟೇ ನಮ್ಮದು ಸರ್, ನಾನು ಹೇಳಿದ್ನಲ್ಲ. ಆಮೇಲೆ ಅದು ಜನಗಳದ್ದು, ಅವರ ಅವರಿಗೆ ನಿಲುಕುವಂಥ ರೀತಿಯಲ್ಲೇ ಜನಪದವಾಗಿಯೇ ಸಿನಿಮಾ ಆಗಬೇಕು. ಆದರೆ ತಲತಲಾಂತರವಾಗಿ ಕಲೆ ನಿಲುಕುತ್ತೆ ಅನ್ನೋ ಒಂದು ಆಳವಾಗಿ ಹೋಗ್ಬೇಕದು. ಸುಮ್ಮನೆ ಅವ್ರಿಗೆ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು ರೈಟ್ ಸಿನಿಮಾ ಹಾಕೋದಲ್ಲ ಸರ್.
ಹೌದು
ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಅಶ್ಲೀಲತೆಯನ್ನು ತೋರಿಸೋದಲ್ಲ. ಅಪ್ಪ, ನೀನು ನಿನ್ನ ಮನೆಯಲ್ಲಿ ಒಂದು ಮಕ್ಕಳಿದ್ದಾರೆ, ಅವರ ತಲೆಮಾರಿಗೂ ಇದನ್ನು ನಿಲುಕಬೇಕು. ಸೊ ನೀನು ಇಂಥ ಸಿನಿಮಾ ನೋಡ್ತಿದ್ದೀಯ ಅಂತಂದ್ರೆ ನಮ್ಮಪ್ಪ ಇಂಥ ಸಿನಿಮಾ ನೋಡ್ಕೊಂಡು ಬೆಳೆದವನು. ಈಗ ನೋಡಿ, ನನ್ನ ತಾಯಿ ಸರ್ ಪುಟ್ಟಣ್ಣ ಕಣಗವ್ರ ಸಿನಿಮಾ ಮೇಲೆ ಸಿನಿಮಾಗಳನ್ನು ನೋಡಿ ಅದರ ಪ್ರಭಾವ ಬಿದ್ದಿದೆ ನಮ್ಮ ತಾಯಿಯವರು. ನಮ್ಮ ತಾಯಿ ನಮ್ಮನ್ನು ಸಾಕಿದ ರೀತಿಯಲ್ಲಿ ಕೂಡ ಅವತ್ತಿನ ಸಿನಿಮಾಗಳ ಪ್ರಭಾವ ಇದೆ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳ ಪ್ರಭಾವ ಇದೆ ನಮ್ಮ ತಂದೆ ತಾಯಂದ್ರಿಗೆ. ಅದೆಲ್ಲದರ ಜೊತೆಗೆ ಅವ್ರು ನಮ್ಮನ್ನು ಬೆಳೆಸಿರೋದು ಸರ್.
ಹೌದು ಹೌದು.
ಅವರು ಒಬ್ಬರು ಪ್ರೇಕ್ಷಕರಾಗಿದ್ರಲ್ಲ ಎಪ್ಪತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ, ಆವಾಗ ನಾವು ಹುಟ್ಟಿದ್ದು. ಆ ಸಂದರ್ಭದಲ್ಲಿ ಅವ್ರು ನೋಡಿರೋ ಸಿನಿಮಾಗಳು, ಭಕ್ತ ಪ್ರಹ್ಲಾದ ನೋಡಿರ್ಬೋದು, ಆಗ ಅವರು ಬಂಗಾರದ ಮನುಷ್ಯ ನೋಡಿರ್ತಾರೆ, ಈ ಕಡೆ ಪುಟ್ಟಣ್ಣ ಕಣಗಲ್ ಅವರ ಬೇಕಾದಷ್ಟು ಸಿನಿಮಾಗಳನ್ನ ನೋಡಿರ್ತಾರೆ, ಮಾನಸರವರು, ಇಂಥದನ್ನೆಲ್ಲ ನೋಡಿ ಅವರ ವ್ಯಕ್ತಿತ್ವ ರೂಪುಗೊಂಡಿರುತ್ತೆ.
ಬಂಗಾರದ ಮನುಷ್ಯ ನೋಡಿರ್ಬೋದು, ಮಾನಸ್ ಸರೋವರ ನೋಡಿರ್ಬೋದು.
ಆ ವ್ಯಕ್ತಿತ್ವ ನಮ್ಮನ್ನು ಸಾಕಿರುತ್ತೆ, ನಮ್ಮನ್ನು ಬೆಳೆಸಿರುತ್ತೆ.
ಕರೆಕ್ಟ್
ಇದು ಕಲೆಯ ಜವಾಬ್ದಾರಿ ಸರ್. ಇವತ್ತು ನನ್ನ ಸಿನಿಮಾನ ನೋಡುತ್ತಿರುವವನು ನಾಳೆ ಅವನ ಮಕ್ಕಳನ್ನ ಹೆಂಗೆ ಸಾಕ್ತಾನೆ, ಅವನು ಏನು ತಗೊಂಡು ಹೋಗ್ತಾನೆ ನನ್ನ ಸಿನಿಮಾಯಿಂದ, ಭಾಳ ಮುಖ್ಯ.
ಕರೆಕ್ಟ್.
ಹಾಗಂತ ಅವನಿಗೆ ಬರೀ ಬೋಧನೆ ಮಾಡೋಕ್ಕೆ ಬರಬಾರ್ದು, ಮನರಂಜನೆಯ ಜೊತೆಗೆ ಅವನು ಅವನಿಗೆ ಇಂಟ್ರೆಸ್ಟಿಂಗ್ ಆಗಿ ಇದನ್ನು ಹೇಳ್ಕೊಡ್ಬೇಕು, ಟ್ರೈ ಮಾಡಬೇಕು.
ಸಿನಿಮಾದಲ್ಲಿ ಯಾವ್ದಾರು ಹಾಡಿದ್ಯಾ ನೀವು ಹಾಡುವಂಥದ್ದು?
ಕೈವಾದಲ್ಲಿ
ಇರಲಿ, ಅದು ಯಾವುದು ನೆನಪಾಗ್ತಾ ಇಲ್ಲ.
ಅವರು ಹೀರೋ ಹೀರೋನ್ ಆಡಿದ್ದಾರೆ
ಇದು ಇದು ತುಂಬ ಹಾಡಿದ್ರಾ? ಓಕೆ,
ಸೊ Jayatheertha ಅವರೇ, ತುಂಬ ತುಂಬ thanks ನಿಮಗೆ. ಎಂಟನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ ನಿಮ್ಮ ಎಂಟನೇ ಸಿನಿಮಾ, ಡಿಸೆಂಬರ್ ಎಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಒಳ್ಳೆಯದಾಗಲಿ ಇಡೀ ತಂಡಕ್ಕೆ ಮತ್ತು ನಿಮಗೂ ಕೂಡ ತುಂಬ ಒಳ್ಳೆಯ ಹೆಸರು ತರುವಂಥ ಸಿನಿಮಾ ಆಗಲಿ ಅಂತ ನಾನು ಹಾರೈಸ್ತೀನಿ.
thank you sir, thank thank you thank you.
Thank you very much. So ಸ್ನೇಹಿತರೆ, ಇದಾಗಿತ್ತು kaiva ಸಿನಿಮಾದ ಕುರಿತಾಗಿ, ಅಂದರೆ ಡಿಸೆಂಬರ್ ಎಂಟನೇ ತಾರೀಕು ರಿಲೀಸ್ ಆಗ್ತಿರುವ kaiva ಸಿನಿಮಾದ ಕುರಿತಾಗಿ ಆ ಚಿತ್ರದ ನಿರ್ದೇಶಕ, ನಮ್ಮ ಕನ್ನಡದ ಒಬ್ಬ ಪ್ರತಿಭಾವಂತ, ಸೃಜನಶೀಲ, ಕ್ರಿಯಾಶೀಲವಾಗಿರುವಂಥ ಮತ್ತು ಸಾಕಷ್ಟು ಪ್ರಯೋಗಶೀಲ ನಿರ್ದೇಶಕ ಕೂಡ ಹೌದು, Jayatheertha ಅವರು ಮಾಡಿರುವಂಥ ಸಿನಿಮಾ. ಆ ಸಿನಿಮಾ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೇನೆ, ನಾನು ಮುಗಿಸ್ತಾ ಇದ್ದೀನಿ. ಈ ಸಂದರ್ಶನ ನೋಡಿ ನಿಮ್ಗೆ ಏನು ಅನ್ನಿಸ್ತು, ಸಿನಿಮಾ ಏನು ನಿರೀಕ್ಷೆ ಇದೆ ಅನ್ನೋದನ್ನು ಕೂಡ ಬರೀರಿ. ಸಿನಿಮಾ ನೋಡಿದ ಮೇಲೆ ಸಿನಿಮಾ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ that ಅವ್ರಿಗೆ ಫೀಡ್ಬ್ಯಾಕ್ ಸಿಗಲಿ ಅನ್ನೋ ಮಾತನ್ನು ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ kaiva ಡಿಸೆಂಬರ್ ಎಂಟನೇ ತಾರೀಕಿನಂದು. ನಮಸ್ಕಾರ.